ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವಿವತ್ತು ಈ ಸ್ಟೋರಿ ಹೇಳಿದ್ದನ್ನ ಕೇಳಿ ನಿಮಗೂ ಶಾಕ್ ಆಗಬಹುದು. ಇದು ನಿಜಾನ ಅನ್ನೋ ಅಚ್ಚರಿ ಕೂಡ ಕಾಡಬಹುದು. ಆದ್ರೆ ಇದು ಎಷ್ಟು ನಿಜ, ಎಷ್ಟು ಸತ್ಯ ಅನ್ನೋದನ್ನ ನಿಮ್ಮ ಮುಂದಿಡೋ ಕೆಲಸವನ್ನ ನಾವು ಮಾಡ್ತೀವಿ. ಯಾಕಂದ್ರೆ ಕಳೆದ 3-4 ದಿನದಿಂದ ಇಂತಹದೊಂದು ಸುದ್ದಿ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇದೆ. ದರ್ಶನ್ ಆಪ್ತ ಗೆಳತಿ pavithra gowda ಪ್ರೆಗ್ನೆಂಟ್ ಆಗಿದ್ದು ನಿಜ ಅಂತ ಒಂದಿಷ್ಟು ಟ್ರೋಲ್ ಪೇಜಸ್ಗಳಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಅಷ್ಟೇ ಅಲ್ಲ, ಕನ್ನಡದ ನ್ಯೂಸ್ ವೆಬ್ಸೈಟ್ಗಳಲ್ಲೊಂದಾದ ಒನ್ ಇಂಡಿಯಾ ಕನ್ನಡದಲ್ಲೂ ಈ ಬಗ್ಗೆಯೇ ಸುದ್ದಿ ಮಾಡಿದ್ದಾರೆ. ಹಾಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಚರ್ಚೆ ಆಗ್ತಾ ಇದೆ, ಒನ್ ಇಂಡಿಯಾ ವೆಬ್ಸೈಟ್ನಲ್ಲಿ ಏನೆಲ್ಲ ಸುದ್ದಿ ಬರೆದಿದ್ದಾರೆ ಅನ್ನೋದನ್ನ ಈಗ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಇದು ಸೋಷಿಯಲ್ ಮೀಡಿಯಾ ಜಮಾನ, ಕ್ಷಣಕ್ಕೊಂದು ಸುದ್ದಿ ಹರಿದಾಡುತ್ತೆ. ಇಲ್ಲಿ ಬರೋ ಎಲ್ಲ ವಿಷಯಗಳನ್ನ ಸತ್ಯ ಅಂತ ನಂಬೋದಿಕ್ಕೆ ಆಗಲ್ಲ. ಹಾಗಂತ ಸೋಷಿಯಲ್ ಮೀಡಿಯಾದಲ್ಲಿ ಬರೋದೆಲ್ಲ ಸುಳ್ಳು ಅಂತಾನೂ ನಾವು ಹೇಳ್ತಾ ಇಲ್ಲ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರೆ. ಆದ್ರೆ pavithra gowda ವಿಷಯದಲ್ಲಿ ಇದು ನಿಜಾನ ಸುಳ್ಳು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಬನ್ನಿ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ ರೇಣುಕಾಸ್ವಾಮಿ ಕೊಲೆ ನಡೆಯಿತು ಅನ್ನೋ ಆರೋಪ ಇದೆ. ಆಪ್ತ ಗೆಳತಿ pavithra gowda ವಿಷಯವಾಗಿಯೇ ನಟ ದರ್ಶನ್ ಇವತ್ತು ಜೈಲಿಗೆ ಸೇರಿದ್ದು ಅನ್ನೋದು ಎಲ್ರಿಗೂ ಗೊತ್ತಿರೋದು. ಆತ್ಮೀಯರೇ, pavithra gowda ಹಾಗೂ ದರ್ಶನ್ ನಡುವಿನ ಸಂಬಂಧ 10 ವರ್ಷದ್ದು ಅಂತ ಸ್ವತಃ pavithra gowda ಅವರೇ ಹೇಳ್ಕೊಂಡಿದ್ರು. ಇದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ pavithra gowda ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಯುದ್ಧ ನಡೆಯುವಂತೆ ಮಾಡಿತ್ತು. ಒಬ್ಬ ಮದುವೆಯಾದ ಪುರುಷನ ಫೋಟೋ ಹಾಕೊಂಡು ನಮ್ಮದು 10 ವರ್ಷದ ಸಂಬಂಧ ಅನ್ನೋದು ಸರಿನಾ ಅಂತ ವಿಜಯಲಕ್ಷ್ಮಿ ಅವರು ಪ್ರಶ್ನೆ ಮಾಡಿದ್ರು. ಇದೆಲ್ಲ ಸುದ್ದಿಯಾಗಿದ್ದೂ ಆಯ್ತು, ಒಳಗೊಳಗೆ ವಾರ್ ನಡೆದಿದ್ದೂ ಆಯ್ತು. ಈಗ ಹೊರಬಿದ್ದಿರೋ ಹೊಸ ವಿಷಯ ದೊಡ್ಡ ಸದ್ದು ಮಾಡ್ತಾ ಇದೆ. ಜೈಲಲ್ಲಿರೋ pavithra gowda ಪ್ರೆಗ್ನೆಂಟ್ ಆಗಿದ್ದು ನಿಜಾನ ಅನ್ನೋದು. ಆತ್ಮೀಯರೇ, pavithra gowda ಪ್ರೆಗ್ನೆಂಟ್ ಅನ್ನೋ ಸುದ್ದಿ ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡೋದಕ್ಕೆ ಶುರು ಮಾಡಿದೆ. ಅಷ್ಟೇ ಅಲ್ಲ, ಪರಪ್ಪನ ಅಗ್ರಹಾರದ ಜೈಲಿನ ಕೋಣೆಗಳಲ್ಲೂ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಪವಿತ್ರ ಗೌಡಗೆ ಈಗಾಗಲೇ ಒಬ್ಬ ಮಗಳಿದ್ದಾರೆ. ಮೊದಲ ಗಂಡನಿಗೆ ಹುಟ್ಟಿದ ಮಗಳನ್ನ ಜೀವಕ್ಕೆ ಜೀವ ಅನ್ನುವಂತೆ ನೋಡ್ಕೊಳ್ತಿದ್ದಾರೆ. ಇದರ ಬೆನ್ನಲ್ಲೇ ಪವಿತ್ರ ಮತ್ತೆ ಪ್ರೆಗ್ನೆಂಟ್ ಆಗಿದ್ದಾರೆ, ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ಅಂತೆಲ್ಲ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಸುದ್ದಿಯನ್ನ ಅಷ್ಟು ಈಸಿಯಾಗಿ ನಂಬೋದಿಕ್ಕಾಗಲ್ಲ. ಯಾಕಂದ್ರೆ ಜೈಲಾಧಿಕಾರಿಗಳಾಗಲಿ ಅಥವಾ ಪವಿತ್ರ ಮನೆಯವರಾಗಲಿ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನೆಲ್ಲ ಸತ್ಯ ಅಂತ ನಂಬೋದಿಕ್ಕೂ ಆಗಲ್ಲ. ಒಂದು ವೇಳೆ pavithra gowda ಪ್ರೆಗ್ನೆಂಟ್ ಆಗಿದ್ರೆ ಅವರಿಗೆ ಜೈಲಿನಲ್ಲಿ ಸಿಗ್ತಿದ್ದ ಟ್ರೀಟ್ಮೆಂಟೇ ಬೇರೆ. ಆದ್ರೆ ಸದ್ಯಕ್ಕಂತೂ ಯಾವುದೇ ಉಪಚಾರ ನಡೀತಾ ಇಲ್ಲ. ಹೀಗಾಗಿ ಈ ಸುದ್ದಿಯನ್ನ ನಂಬೋದು ಕಷ್ಟನೇ. ಆದ್ರೆ pavithra gowda ಪ್ರೆಗ್ನೆಂಟ್ ಅನ್ನೋ ಸುದ್ದಿ ಹಬ್ಸಿದವರು ಮತ್ತೊಂದು ಸುದ್ದಿಯನ್ನು ಹರಿಬಿಟ್ಟಿದ್ದಾರೆ. ಅದೇನಂದ್ರೆ pavithra gowda ಮಾವಿನಕಾಯಿಗೆ ಪೊಲೀಸರ ಮುಂದೆ ಬೇಡಿಕೆ ಇಟ್ಟಿದ್ದಾರೆ ಅಂತ. pavithra gowda ಪ್ರೆಗ್ನೆಂಟ್ ಆಗಿರೋದ್ರಿಂದಲೇ ಪೊಲೀಸರ ಮುಂದೆ ಮಾವಿನಕಾಯಿಯ ಬೇಡಿಕೆ ಇಟ್ಟಿದ್ದಾರೆ. ಆದ್ರೆ ಪೊಲೀಸರು ನಿರಾಕರಿಸಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ.
ಒಂದು ವೇಳೆ pavithra gowda ಮಾವಿನಕಾಯಿ ಕೇಳಿದ್ದೇ ಆಗಿದ್ದಲ್ಲಿ ಪೊಲೀಸರು ಈ ಬಗ್ಗೆ ಸ್ಪಷ್ಟನೆ ಕೊಡ್ತಾರೆ. ಅದರಲ್ಲೂ ಆರೋಪಿಗಳು ಕೇಳಿದ್ದನ್ನೆಲ್ಲ ಯಾವ ಪೊಲೀಸ್ ಅಧಿಕಾರಿಯೂ ನೀಡಲ್ಲ. ಹೀಗಾಗಿ ಜೈಲಲ್ಲಿರೋ ಪವಿತ್ರ ಹಾಗೂ ದರ್ಶನ್ ಹೆಸರು ಕೆಡಿಸೋದಕ್ಕೆ ನಡೆದಿರೋ ಹುನ್ನಾರ ಅನ್ನಿಸ್ತಿದೆ. ಹಳ್ಳಕ್ಕೆ ಬಿದ್ದೋರ ಮೇಲೆ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ದರ್ಶನ್ ಮತ್ತು ಪವಿತ್ರ ಸಂಕಷ್ಟದಲ್ಲಿದ್ದಾರೆ. ಜೈಲಿಂದ ಯಾವಾಗ ಹೊರ ಬರ್ತಾರೆ ಅನ್ನೋದು ಸಹ ಗೊತ್ತಿಲ್ಲ. ಆತ್ಮೀಯರೇ, pavithra gowda ತಪ್ಪು ಮಾಡಿದ್ದಾರೋ ಇಲ್ವೋ ಅದು ಬೇರೆ ವಿಷಯ. ಅದಕ್ಕೆ ಅಂತ ಪೊಲೀಸರಿದ್ದಾರೆ, ನ್ಯಾಯಾಲಯ ಇದೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಆದ್ರೆ ನ್ಯಾಯಾಲಯದ ತೀರ್ಪು ಬರೋದಿಕ್ಕೂ ಮೊದಲೇ ನಾವೇ ತೀರ್ಪು ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಪವಿತ್ರ ಜೈಲಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲ ಸಲ್ಲದ ಸುದ್ದಿ ಹರಡಿಸೋದು ಅಕ್ಷಮ್ಯ ಅಪರಾಧ. ಆಕೆಗೂ ಒಂದು ಸಂಸಾರ ಇದೆ, ಆಕೆಗೂ ಒಬ್ಬ ಅಪ್ರಾಪ್ತ ಮಗಳಿದ್ದಾರೆ, ತಾಯಿ ತಮ್ಮ ಕೂಡ ಇದ್ದಾರೆ. ಹೀಗಾಗಿ ಪವಿತ್ರ ಬಗ್ಗೆ ಮಾತನಾಡೋದಿಕ್ಕೂ ಮೊದಲು ಆಕೆಯೂ ಒಂದು ಹೆಣ್ಣು ಅಂತ ನೋಡೋದು ಸ್ವಲ್ಪ ಒಳ್ಳೆಯದು. ಅದರಲ್ಲೂ ಈ ರೀತಿಯ ಸುದ್ದಿ ಹರಿಬಿಡೋದು ಸ್ವಲ್ಪ ನಾಚಿಕೆಗೇಡಿನ ಕೆಲಸ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.